ತಿಪಟೂರಿನ ಜಿಕೆಎಂ ಲೇಔಟ್ ಇಂದಿನಗರದಲ್ಲಿ ಜುಲೈ 20ರಂದು ಸಂಜೆ 4:30ಕ್ಕೆ ದೇಹದಾಢ್ಯ ಸ್ಪರ್ಧೆ ನಡೆಯಲಿದೆ. ಈ ಸ್ಪರ್ಧೆಗೆ ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರ್ ತುಮಕೂರು ವಿನೋದ್ ಹಾಗೂ ಅತಿಕ್ ಅಹಮದ್ ಜಡ್ಜ್ ಆಗಿ ಪಾಲ್ಗೊಳ್ತಿದ್ದಾರೆ. ಈ ಕುರಿತು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಿನಾರ್ ಎ ಮುಸ್ಲಿಂ ಟ್ರಸ್ಟ್ ಅಧ್ಯಕ್ಷ ಶೇಖ್ ಫರಸ್ ಖಾನ್, ಉಪಾಧ್ಯಕ್ಷ ಡಿಕೆ ಅಲೀಂ, ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಸೈಫುಲ್ಲಾ, ಹಲ್ಕ್ ಟೀಮ್ ಅಧ್ಯಕ್ಷ ಫರಸ್ ಹಾಗೂ ಸಮಾಜ ಸೇವಕ ಸೈಫುಲ್ಲಾ ಉಪಸ್ಥಿತರಿದ್ದರು.
ನಾನೊಬ್ಬ ಟೀಮ್ ಹಲ್ಕ್ನ ಮೆಂಬರು ಮತ್ತು ಅಥ್ಲೆಟ್ ಕೂಡ. ಏನೀಗ ಫಸ್ಟ್ ಟೈಮ್ ನಾವು ಬಾಡಿ ಬಿಲ್ಡಿಂಗ್ ಸ್ಪರ್ಧೆನ ನಡೆಸ್ತಿದ್ದೀವೋ, ಅದಕ್ಕೆ ನಮಗೆ ಎಲ್ಲ ಥರನೂ ನಮ್ಮ ಟೀಮಿಂದಾಗಲಿ ದೊಡ್ಡವರಿಂದಾಗಲಿ ಎಲ್ಲ ಥರ ನಮಗೆ ಸಖತ್ ಸಪೋರ್ಟ್ ಸಿಕ್ಕಿದೆ. ಫಸ್ಟ್ ಟೈಮ್ ನಡೆಸ್ತಿರೋ ಕಾಂಪಿಟೇಷನ್ಗೆ ಆಲ್ಮೋಸ್ಟ್ ಇವಾಗ ಹುಳಿಯಾರು, ತಿಪಟೂರು, ಅರಸೀಕೆರೆ, ಹಾಸನ್ನು, ಆಮೇಲೆ ಇಂಟರ್ ಡಿಸ್ಟಿಕ್ ಮಾತ್ರ ಅಥ್ಲೆಟ್ಗಳು ಬಂದು ಆಡ್ತಾರೆ. ದಯವಿಟ್ಟು ಎಲ್ಲ ಚೆನ್ನಾಗಿ ಸಪೋರ್ಟ್ ಮಾಡಬೇಕು ಸರ್.
ಆಯ್ತು.
ಬಾಡಿ ಬಿಲ್ಡರ್ ಪ್ರಪ್ರಥಮ ಬಾರಿ ಕಲ್ಪತರು ನಾಡು ನಮ್ಮ ತಿಪಟೂರಿನಲ್ಲಿ ದೇಹದಾರ್ಢ್ಯ ಸ್ಪರ್ಧೆಯನ್ನು ನಮ್ಮ ಟೀಮ್ ಹಲ್ಕ್ ವತಿಯಿಂದ ಆಯೋಜಿಸಲಾಗಿದೆ. ದಿನಾಂಕ 20 ಜುಲೈ 2025ರಂದು ಭಾನುವಾರ, ಸಮಯ ಮಧ್ಯಾಹ್ನ 4 ಗಂಟೆಯಿಂದ ಈ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮ ತಿಪಟೂರು ನಗರದ ಬಾಂಧವರು ಹಾಗೂ ಪತ್ರಕರ್ತರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಬೇಕೆಂದು ವಿನಂತಿ. ಧನ್ಯವಾದಗಳು.
ನಿಮ್ಮ ಹೆಸರೇನಂದ್ರೆ?
ಫರಾಜ್ ಖಾನ್.